ಚೆನ್ನಾಗಿದ್ದೀರತ್ತೆ? ಏನು ಚಂದವ, ನೀನು ಚೆನ್ನಾಗಿರ್ಬೇಕನ್ ಮಗಳೇ. ನೀನು ಹೆಂಗಿದ್ದಿ? ಹ್ಞೂ ಚೆನ್ನಾಗಿವ್ನಿ. ಇವನು ಆಕಾಶ ಬಂದಿದ್ದಾನಂತಲ್ಲ, ಎಲ್ಲಿದ್ದಾನವ ಅವನು? ಆ ಊರು ಸೋಮಪ್ಪನೂ ನಮ್ಮ ಮುದ್ಲಕ್ಷ್ಮಿನೂ ಕರ್ಕೊ ಹೋದ್ರು ಅಲ್ಲಿಗೆ. ಬಂದಿದ್ದಲ್ಲ ರಾಜದಕ್ಕೆ, ಇಲ್ಲಿ ಒಂದು ವಾರ ಇದ್ದ, ಅದಾದ್ಮೇಲೆ ಅಲ್ಲೊಂದು ವಾರ ಇಸ್ಕೊತೀವಿ, ಆಮೇಲೆ ಬೇಕಾದ್ರೆ ತಿರ್ಗಾ ಕಳಿಸ್ತೀವಿ, ಇಲ್ಲಿ ಇರ್ಲಿ ಹೋಗಂಟವ ಅಂದ್ಬಿಟ್ಟು ಒಂದು ತಿಂಗಳು ರಜಾ ಕೊಟ್ಟಿದ್ರಲ್ಲ, ಅದಕ್ಕೆ ಉಳ್ಕೊಂಡವ್ರೆ. ರಜದಲ್ಲಿದ್ದದ ನಾನು ಕರ್ಕೊಂಡು ಹೋಗೋದ ಅಂತ ಬಂದೆ. ಬರ್ತಾರೆ ಸುಮ್ಕಿರಿ, ಬತ್ತೆ ಹೇಳ್ ಕಳಿಸ್ತೀವಿ, ಬರ್ತಾರಂತೆ ಸುಮ್ನಿರಿ. ಹಬ್ಬಕ್ಕೆ ಯಾವಾಗ್ರ ಮಂಗ್ಳಾರ ವ ಮಗ ಸೋಬಗೆ ನೀರು ಬರ್ಬೇಕು ಕಣವ. ಹ್ಞೂ ಬತ್ತೀವಿ ಸುಮ್ನಿರಿ ಅತ್ತೆ, ಬರಕಾಯ್ತದಂತೆ. ಏನು ಇವತ್ತು ಹಬ್ಬ ಬರೀ ಎಲ್ಲರಿಗೂ ಹಬ್ಬ ಕೇಳ್ತಾ ಇದ್ದೀರಾ? ಅಯ್ಯೋ ನಾವು ಸುಮಾರು ವರ್ಷ ಆಗೋಗಿತ್ತು ಹಬ್ಬ ಮಾಡಿ, ಯಾರಿಗೂ ಹೇಳಿತೆ ಮಾಡನು, ಏನೋ ಒಂದು ಪಾವು ಪಡೆಯೋ ಮಾಡ್ಕೊಂಡು ಮಾಡನು. ಏನು ಮಾಡಿರಿ? ಈ ಬಾರಿ ಮಾಡದ ಅಪ್ಪರ ದಿವಸ ಆಯ್ತಲ್ಲ, ಎಲ್ಲರನ್ನೂ ಹಬ್ಬ ಕರೆಯೋದ ಅನ್ಕೊಂಡು ಹಂಗೆ ಮಾಡ್ತೆ ಅನ್ಕತೆ. ಬನ್ನಿ. ಏನು ತಿಂಡಿ ಪಂಡಿ ಜಾಸ್ತಿ ಮಾಡಲಿಲ್ಲ, ಎಲ್ಲಾನು ಒಂದು 5 ಸೇರು ತೊಳ್ದಾಕಿದೆ, ಆಮೇಲೆ ಒಂದು ಸೇರು ಒಂದು ಸೇರು ಕಜ್ಜಾಯ ಕುಣಿ ಹಾಕಿದೆ, ಒಂದೇ ಒಂದು ಸೇರಿನಷ್ಟು ಚಕ್ಕಿನ ಉಂಡೆ ಅಷ್ಟೇ, ಒಂದು ಚಕ್ಲಿನ ಉಪ್ಪಿಟ್ಟು ಕೋಡ್ಬಳೆ ಮಾಡಿದೆ ಈ ಸೇರಲ್ಲಿ ಕಂಡ್ರು ಅಷ್ಟೇನು ಜಾಸ್ತಿ ಮಾಡಲಿಲ್ಲ. ಬಂದವ್ರಿಗೆ ಊಟಕ್ಕೆ ಬಂದವ್ರಿಗೆ ಬರೀ ಕೈಲಿ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಸಸಿ ಮಾಡೀವಿ. ಅಯ್ಯೋ ಎಲ್ಲನೂ ಅಂಬ್ರಸ್ಕೊಂಡು ಕೂತಿದ್ದೀರಾ ಒಬ್ಬರೇ ಮಾಡ್ಕೊಂಡು? ಇಲ್ಲ ಸುನೀತನ್ ಕರ್ಸ್ಕೊಂಡಿದ್ದೆ. ಓ ಸುನೀತಾ ಬಂದಿದ್ಲಾ? ಹ್ಞೂ ಸುನೀತಾ ರಾಜು ಎಲ್ಲ ಬಂದವ್ರೆ ಅಲ್ಲೇ ಅವ್ರೆ ಊರಲ್ಲಿ. ಹಬ್ಬಕ್ಕೆ ಬಿಟ್ಟು ಬರ್ತೀನಿ ಕಣವ ಅಂದ್ಬಿಟ್ಟು ಬಂದೆ. ಇವತ್ತು ಪ್ರೀತಿ ಗಂಡ ಎಲ್ಲವ ಅಲ್ಲಿಗೆ ಬರ್ತಾರೆ. ಬನ್ನಿ ನೀವು ಬಂದ್ರೆ ಹೋಗೋದ ಜೊತೆಲೆಯ ಹೋಗಕ್ಕಾಯ್ತಾ ಸುಮ್ಕಿರಿ, ಬತ್ತೀನಂತೆ ಹಬ್ಬದ ದಿವ್ಸ ಬರ್ತೀನಿ ಹೋಗಿ, ಇಲ್ಲ ಸೋಮವಾರ ಸಂಜೆಲೆ ಬರ್ತೀನಿ ಹೋಗಿ. ಅಯ್ಯೋ ಬನ್ರೋ ಬನ್ನಿ, ಇದಕ್ಕೆ ಹಿಂಗೆ ಆಡಿರಿ, ಬರೋದ ಸುಮ್ಮನಿರೋ ಬರ್ತೀನಿ ಹೋಗೈತೆ ಸುಮ್ಕಿರಿ. ನೋಡದ ಆಕಾಶ ಬಂದ್ರೆ ಅದು ಇದು ಒಂಚೂರು ಮಾಡಿಕ್ಬೇಕಲ್ಲ ಅವನಿಗೂ, ಇನ್ನು 15 ದಿವಸ ಇರೋದು ಅವನಿಗೆ, ಹೋಗ್ಬೇಕು ಕರ್ದಿ ತಿರ್ಗವ. ಬನ್ನಿ ಅಲ್ಲಿಗೆ ಬರ್ಲಂತೆ, ಅಲ್ಲಿ ಬರ್ಲಿ, ತಿಂಡಿ ಪಂಡಿ ಇಲ್ವಾ ತಿನ್ಕೊಂಡಿರ್ತಾರಪ್ಪ. ಬನ್ನಿ ಅಲ್ಲಿಗೆ ಬರಕಾಯ್ತ ಸುಮ್ಕಿರಿ. ಅತ್ತೆ ಕುತ್ಕೊಳ್ರತೆ, ಕಾಫಿ ಮಾಡ್ಕೊ ಬರ್ತೀನಿ. ಅಯ್ಯೋ ಓದೋತ್ತವೆಲ್ಲ ಕಾಫಿ ಕುಡ್ ಸಾಕಾಗದೆ ಬವ್ವ. ಎಲ್ಲಿಗೆ ಹೋಗಿದ್ರು? ಸುನೀತರವ್ರಿಗೆ ಅವತ್ತೇ ಹೋಗಿ ರಾಜುನುವೆ ಸುನೀತ್ನು ಕರ್ಕ ಬಂದೆ. ಅದಾದ್ಮೇಲೆ ಇವ್ರ ಬಾಗ್ಯಮ್ಮನ ಮನೆಗೆ ಹೋಗಿದ್ದೆ, ಇಲ್ಲಿಗೆ ಬಂದೀವ್ನಿ. ಇನ್ಯಾರಿಗೂ ಇನ್ನೂ ಯಾರಿಗೂ ಹೇಳಿಲ್ಲ, ಇಷ್ಟೇ ಜನ ಕೇಳಿರೋದು. ಅಯ್ಯೋ ಇದ್ದಾಗ ಮಾಡಕ್ಕಾಯ್ತಿತ್ವಿ, ಎಲ್ಲರೂ ಬೇರೆ ಅಂಬರ್ಸ್ಕೊಂಡು ಕೂತಿದ್ದೀರಲ್ಲ. ಅಯ್ಯೋ ಮಾಡಕ್ಕಾಗದ, ಏನಾರು ತಂದು ಹಾಕ್ಬೋದು ಮಾಡ್ಬೋದು, ಓಡಾಡ್ಕೊಂಡ್ ಮಾಡಕ್ಕಾಗದ. ಸುನೀತಾ ಅವಳ ಮಾಡ್ತಾಳೆ, ಎಷ್ಟು ಜನಕ್ಕೆ ಬೇಕಾದ್ರೂ ಮಾಡ್ತಾಳೆ ಅವಳು, ಮಾಡ್ತಾಳೆ ಏನಿಲ್ಲ. ಏನು ಜಾಸ್ತಿ ತಗೊಳಕ್ಕೆ ಒಂದು 10 ಕೆಜಿ ಮಟನ್ ತಕೊಂಡು ಒಂದು 10 ಕೆಜಿ ಚಿಕನ್ ತಕ ಮಾಡುಮ ಅಂತ. ಅದೇ ಸುಮಾರು ದಿವಸ ಆಗೋಯ್ತು ನಾನುವೇ ಹಬ್ಬ ಮಾಡಿ ಯಾರು ಕರ್ದಿಲ್ಲ. ಅಯ್ಯೋ ಬೇಜಾರು ಕಂಡ್ರು ನಾನೇ ಹೋಗೋಗಿ ತಿನ್ಬೇಕು, ಅವ್ರನ್ನ ಕರ್ದಿಕ್ ನೀವಲ್ಲ ಅನ್ಕೊಂಡು ನನಗೆ ಒಂಥರ ಬೇಜಾರಾಯ್ತದೆ. ನಾವು ಮಾಡ್ಬೇಡ್ದ ಬೇಜಾರಾಯ್ತದೆ. ಅಯ್ಯೋ ಮಾಡಿರೋಂತ ಹಾಕು, ಏನು ಮಾಡಲೇಬೇಕು ಅಂತ ಏನು. ಸರಿ ಬಿಡಿ ಹಂಗಲ್ಲ ಕಂಡು ಬಿತ್ತಮ್ಮ, ಈಗ ನಾವು ಹೋಗಿ ತಿನ್ಬಿಟ್ಟು ಬರ್ತೀವಿ, ಮಾಡಿಕ್ನಿಲ್ಲ ಅಂದ್ರೆ ಕರೀನಿಲ್ಲ ಅಂದ್ರೆ ಬೇಜಾರು. ಕೂತ್ಕೊಳ್ರತೆ, ಕಾಫಿ ಮಾಡ್ಕೊ ಬರ್ತೀನಿ. ಇನ್ನೇನು ನಿಮ್ಮ ಮಗಳಿಗೆ ಹೇಳಿದ್ರೆ ಕತೆ ಮುಂಡೆಗೆ ಯಾಕೆ ಕೇಳಕ್ ಹೋಗನ್ರು, ಯಾಕೆ ಕೇಳಕ್ ಹೋಗೋಣ ಅವಳಿಗೆ? ನಾನು ಅವಳಿಗೂ ಹೇಳಿಲ್ಲ, ನೀವೇನಾರು ತಪ್ಪು ತಿಳ್ಕೊಳ್ಳಿ. ನಾನು ಆ ಹೆಣ್ಣು ನಿಕ್ಕಿತಂಗೂ ನಾನು ಹೇಳಕ್ ಹೋಗಿಲ್ಲ, ನಾನು ಹೇಳಿಲ್ಲ. ನಾನು ಇದನ್ನ ಮಾತ್ರವ ನಿಖಿತನ ಗಂಡನಿಗೆ ನೋಡು ಎಲ್ಲರಿಗೂ ಹೇಳೋ ನಮ್ಗೆ ಹೇಳಿಲ್ಲ ಅನ್ಕತ್ರ ಅಂದ್ಬಿಟ್ಟು ಒಂದು ಫೋನ್ ಮಾಡಿ ಬಪ್ಪ ಹಬ್ಬಕ್ಕೆ ಅಂದಿನಿ. ಕರ್ಕಬಾ ನೀನು ಎತ್ತಿ ಕರ್ಕಬಾ ಮುಗಿನ ಕರ್ಕಬಾ ಅಂತ ನಾನು ಹೇಳಿಲ್ಲ. ನಾನು ಅಲ್ಲ ಹೇಳ್ತಿರಲ್ಲ ಬಸ್ರಿ ಹೆಂಗ್ಸು ಪಾಪ ಮನೇಲಿ ಹೆಣ್ಣು, ಇವಳಿಗೆ ಏನು ರೋಗ ಬಂದಿತ್ತು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರಕ್ಕಾಯ್ತಿಲ್ವ್ರ ಹೇಳಿ ನೀವೇ. 12-20 ತಂದು ಹೇಳುತ್ತದೆ ಅಮ್ಮ, 12-20 ತಂದು ಕೊಡ್ತದಲ್ಲ. ಉಣ್ಕೊಂಡು ತಿನ್ಕೊಂಡು ಇರಕಾಯ್ಕಿಲ್ವಾ, ಉಣ್ಕೊಂಡು ತಿನ್ಕೊಂಡು ಇರಕಾಯ್ಕಿಲ್ವ್ರು. ಅವ್ನು ಓದ್ಕೊಂಡದೆ ಸುಮ್ಕಿರಿ ನಿಮ್ಮ ಮಗಳಿಗೆ. ನಿಜವಾಗ್ಲೂ ಅವ ಅಮ್ಮನಂಗೆ ಮಾಡಾರೇ ಇಲ್ಲ.
ಎರಡು ಕೈಯು ಬೇಕಾ ಅಮ್ಮನ ಕೈ ಮಾಡಿಸ್ಕೊಳಕ್ಕೆ? ಎಷ್ಟು ಚೆನ್ನಾಗಿ ಇದು ಮಾಡೋದು, ಎಷ್ಟು ಚೆನ್ನಾಗಿ ನೋಡ್ಕೊಂಡದು. ಆಚೆಗೆ ಮಾನ ಬರುವುದು ಏನದಿಲ್ವಾ? ಎಲ್ಲಾರೇ ಅಚ್ಚುಕಟ್ಟಾಗಿ ಸೊಸೆ ಬೋಸ್ರಿ ಅನ್ಕೊಂಡು ಎಷ್ಟು ಕೂಸು ಕೂಸಿಂದ ನೋಡ್ಕೋಬೇಕು ಅಂತಂದ್ರೆ ಇವಳು ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಮಾನ ಉದಾರ ಆದದ ಮನೆ. ಯಾರ ಮನೆ ಬೆಳ್ಕಾದದು ಏನು ಎಂತ ಅನ್ನೋದು ನಾವು ಚೂರು ಪರಿಜ್ಞಾನ ಇಲ್ದಾನೆ ಅವಳು ಈ ಥರ ಆಡಿದ್ರೆ ಹೆಂಗಾದದು ಹೇಳಿ ನೀವೇ. ಅಯ್ಯೋ ಕಾಣೆ ಕಣ್ರು, ಕಾಣೆದು ಏನು ಕತೆಯ ಏನೋ ಒಂದು ಗೊತ್ತಾಗಕ್ಕಿಲ್ಲ. ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಗೋಯ್ತು ನನಗೆ. ಏನೋ ಒಂಚೂರು ಗೊತ್ತಾಗಕ್ಕಿಲ್ವಾ ಮನ್ಸನ್ಗೆ ಯಾವ ಥರ ಇರಬೇಕು ಏನು ಎಂತ ಅಂದ್ಬಿಟ್ಟು ನಾಚಿಕೆ ಮಾನ ಮರುವುದಿಲ್ದಂಗೆ ಆಡ್ಕೊಂಡಿವು. ತು ಭಾಳ ಬೇಜಾರಾಯ್ತದೆ ಕಣವ. ಚೂರು ಗೊತ್ತಾಗಕ್ಕಿಲ್ವಾ ಸಟಿಗುವೆ ಹೆಂಗ್ ಬುದ್ಧಿ ಕಲಿಬೇಕು ಏನು ಎಂತ ಅಂದ್ಬಿಟ್ಟು. ಸಣ್ಣ ಎತ್ತಿ ಬಲ್ ಮುಣ್ಣಾಕ ಹಾಕು. ಅವಳನ್ನ ಯಾಕೆ ಕರೆಯಕ್ ಹೋಗನೆ? ಯಾವತ್ತು ನನ್ನ ಪಾಲಕ್ ಸತ್ತೋದ್ಲು. ನಮ್ಮ ಹೊಟ್ಟೆಲಿ ಹುಟ್ಟಿ ನಮಗೂ ಒಂಥರ ದೂರ್ಸೋದು. ಅವ್ರು ಅದು ಏನು ಬುದ್ಧಿ ಕಲ್ಸಿದಳು ಅಂದ್ಬಿಟ್ಟು ನಮಗೂ ತದ್ದಲ್ಲಿ ಇದ್ಮೇಲೆ ಅವ್ರನ್ನ ನಮ್ಗೆ ಅವ್ರು ಕಟ್ಕೊಂಡು ನಮ್ಗೇನು ನಮ್ಗೇನ್ರೋ ಬಿತ್ತೇಮ ಹೇಳ್ತೀರಿಯಲ್ಲ. ಅಯ್ಯೋ ಅವ ಅಮ್ಮನ್ ಕಂಡ್ರೆ ಆಯ್ಕಿಲ್ಲ ನಿಮ್ಮ ಮಗಳಿಗೆ ಸುಮ್ಕಿರಿ. ಎಲ್ಲಿ ಕಳ್ಸ್ಬಿಡಕ್ಕಾದ್ರು? ಈಗ ಅಮ್ಮ ಪಾಪ ಎಷ್ಟು ಕಷ್ಟಪಟ್ಟು ಎಲ್ಲನೂ ಮಾಡಿ ಸಂಪಾದನೆ ಮಾಡಿ ಎಷ್ಟೆಲ್ಲ ಕಷ್ಟಪಟ್ಟಿರೋದು. ಅಯ್ಯೋ ನನ್ನ ಮಗ ಹಿಂಗೆ ಹೋಯ್ತಲ್ಲ ಅನ್ಕೊಂಡು ಹೊಟ್ಟೆ ಉರ್ಕೊಂಡು ಎಲ್ಲನೂ ಹಿಂಗೆ ಸಂತರ್ಸ್ಕೊಂಡು ಪಾಪ ಹೊಟ್ಟೆ ಗುಂಡ್ಲು ಇಲ್ವೋ ಮನೆ ಕಟ್ಟಿ 2 ಎಕರೆ ಜಮೀನು ಹಿಡ್ದು ಎಷ್ಟು ಕಷ್ಟ ಆಗಿತ್ತು. 2-3 ಎಕರೆ ಜಮೀನು ತೆಗಿಬೇಕು ಅಂದ್ರೆ ಸುಲಭವ? ಹೆಂಗೆ ಅಷ್ಟು ಕಷ್ಟ ಆಗಿತ್ತು ಏನು ಎಂತ ಅನ್ನೋದು ನಾವು ಚೂರು ಅರ್ಥ ಮಾಡ್ಕೊಳ್ದೋದ್ಮೇಲೆ ಏನಂತ ಹೇಳೋದು ಹೇಳಿ ನೀವೇ. ಕಲಿಯಕ್ಕಿಲ್ಲ ಬಿಡಿ ಬಿತ್ತಿ ಮಾಡು. ಅವಳು ಸತ್ತ ಗಂಟ್ಲು ಅವಳು ಸಾಯಂತಿ ಮಣ್ಗೋಗಿ ಮನೆ ಕಳಕಂಟು ಅವಳು ಬುದ್ಧಿ ಕಲಿಕಿಲ್ಲ. ನಾನು ಬೇಡಕನವ ಬೇಡ, ನಿಮ್ಮ ಅತ್ತೆ ಮಾವನೇ ದೇವರು ಅಂದ್ಕೊಂಡು ನೀನು ಚೆನ್ನಾಗಿ ನೋಡ್ಕೋಬೇಕು, ಯಾವತ್ತಿದ್ರು ಅವರೇ ಆಯ್ತಾರೆ ಹೊರತು ಯಾರೂ ಆಗಕ್ಕಿಲ್ಲ ಅನ್ಕೊಂಡು ಅಷ್ಟು ಬಾಗಿ ಅಂತ ಹೇಳಿದ್ರು ಬೇ ಇವಳಿಗೆ ಅಧಿಕಾರ ಅವಳ ಕೈ ಕೊಟ್ಬಿಡ್ಬೇಕು. ಬೀಗ ಬಿಗ್ಲೆ ಸಲ ಮೊದಲು ಹೆಂಗೆ ಕೊಟ್ಟಿದ್ರು, ಯಾವಾಗ ಕಿತ್ಕೊಂಡ್ರು ಇವಳಿಗೆ ಅದು ಸಹಿಸೋಕ್ಕಾಗಿಲ್ಲ. ಹಿಂಗೆ ಇದು ಮಾಡಿದ್ರಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇರೋದು. ಅಯ್ಯೋ ಏನಾರು ಮಾಡ್ಕೊಳ್ಳಿ ಹೋಗಿ, ಏನಾರು ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಬೇಡಿ ಸುಮ್ಕಿರಿ. ನಾನು ತಾನೇನು ಕೆಡ್ಸ್ಕೊಂಡಿಲ್ಲ, ಅವಳು ಸಾವಾಸು ಬೇಡ ಕಣ್ಬಿತ್ತೇಮ್ಮ. ನೀವೇನಾರು ಅನ್ಕೊಳ್ಳಿ, ಅವಳು ಸಾವಾಸವೇ ಬೇಡ ನನಗೆ. ಏನೋ ಅಯ್ಯೋ ಬುಡಿ ಏನಂತೆ ನನಗೆ ಅವಳು ನಾನು ನಿಜವಾಗ್ಲೂ ನನ್ನ ಮಗಳು ನನಗೆ ಗಾಯತ್ರಿ ನನ್ನ ಮಗಳು ಅಂತ ನಾನು ಯಾವತ್ತೂ ಅನ್ಸ್ನಿಲ್ಲ ನನಗೆ. ಅವಳು ಆಡ ಆಟಕ್ಕೆ ಸುನೀತಾ ಇವತ್ತಿಗೂ ಅಷ್ಟೇ ಅಷ್ಟೇ ಆಸೆಗಳು, ಅಷ್ಟೇ ಆಸೆಗೆ ಬರೀ ಒಂದೇ ಒಂದು ಮಾತಾ ಬವ್ವ ತಿಂಡಿ ಪಂಡಿ ಬೇಯಿಸ್ಕೊಳ್ವೆ ಅಂದಷ್ಟನವ ಗಂಡನ ಕೇಳ್ಕೊಂಡು ಕರ್ಕೊಂಡು ಹೆಂಗೆ ಬಂದ್ಲು ಹೆಂಗೆ ಬಂದ್ರು ಹೆಂಗಿದ್ದಳು ಇಲ್ಲಿ ಗಂಟ್ಲುವೆ ಎಷ್ಟು ಚೆನ್ನಾಗಿ ಅವಳು ತೂಗ್ ಬಿಟ್ಟಂಗೆ ಅವಳಲ್ಲ. ಅವಳು ನೋಡಾರು ಬುದ್ಧಿ ಕಲಿ ಬೆಡ್ದ ಇವು. ಅವಳನ್ನ ಅಚ್ಚುಕಟ್ಟಾಗಿ ಮಾತಾಡ್ಸ್ತೀನಿ ಕತೆ ಆಡಿಸ್ತೀನಿ ಅನ್ಕೊಂಡು ಹೊಟ್ಟೆ ಉರಿ ಮಾಡ್ತಾಳಲ್ಲ ಇವಳು. ನನ್ನ ಇಷ್ಟ, ನಾನು ಯಾರು ನಂಗೆ ಬೇಕಾದ್ರೆ ನಾನು ಮಾತಾಡಿಸ್ತೀನಿ, ಯಾರನ್ನೂ ಮಾತಾಡ್ಸಂಗಿರುವಂತೆ ಯಾರನ್ನೂ ಬಿಡಂಗಿರುವಂತೆ ಅವಳು ಒಬ್ಬಳನ್ನೇ ಮಾತಾಡ್ಸ್ಬೇಕಂತೆ. ಸುನೀತಾ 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 ಅಂತಳ ನಮ್ಮ ಅವ್ವ ಮಾತಾಡ್ತಾರೆ ಅನ್ಕೊಂಡು ಯಾರ್ಯಾರು ಕೂಟ ಹೇಳೋಳೆ. ನಮ್ಮ ಊರವ್ರು ಅವರು ಅಲ್ಲಿ ಇಲ್ಲಿ ಸಿಗ್ತಾರಲ್ಲ ಅವ್ರ ಕೂಟ ಎಲ್ಲವ ಸೊಸೆನೇ ಅವಳೇ ತಲೆ ಬೋಳ್ಸ್ಕೊಳ್ಳೋದು, ಇನ್ನು ಯಾರು ಬೋಳ್ಸ್ಕೊಳಕ್ಕಿಲ್ಲ. ಅವಳು ಸೊಸೆ ಕಲೆ ತಲೆ ಬೋಳ್ಸ್ಕೊಳ್ಳೋಂಗೆ ಆಸೆ ಮಾಡ್ತಾಳೆ. ಹಂಗೆ ಹಿಂಗೆ ಅನ್ಕೊಂಡು ಒಸಿ ಅಲ್ವಂತೆ, ಒಸಿ ಥರ ಮಾತಾಡಿಲ್ವಂತ ನನ್ನ ಬಗ್ಗೆ. ಅವಳು ಒಬ್ಳು ಅವ್ವ, ಅವಳು ಮಕ ನೋಡ್ಬೇಕು, ಅವಳು ಸತ್ರು ನನ್ನ ಮಕ ನೋಡ್ಬಾರ್ದು ಹಂಗೆ ಹಿಂಗೆ ಅನ್ಕೊಂಡು ತರಾವರಿ ಮಾತಾಡೋಳೆ ಗೊತ್ತಾ. ಇವತ್ತು ಅವಳನ್ನ ಮಗಳು ಅಂತ ಮಕ ನೋಡ್ಬೇಕ್ರು ಹೇಳ್ತೀರಲ್ಲ. ಓದೇ ತಗಿ ಹೇಳ್ಬಿಡಿರಿ, ಹಬ್ಬಕ್ಕೆ ತಗೆ ಬರ್ಲಿ ಹೇಳ್ಬಿಡಿರೋ. ನಾನು ಹೇಳಕ್ಕಿಲ್ಲ ಕಂಬಿಟ್ಟೆಮ್ಮ, ನೀವೇನಾರು ತಪ್ಪು ತಿಳ್ಕೊಳ್ಳಿ, ನಾನಂತೂ ಹೇಳಕ್ಕಿಲ್ಲ. ನಾನು ನನ್ನ ಪಾಲ್ಗೆ ಅವಳು ಯಾವತ್ತೂ ಸತ್ತೋದ್ಲು. ಬಸ್ರಿ ಹೆಂಗೆ ಸ್ಕೆಚ್ ಕಟ್ಟಾಗಿ ಪಾಪ ಸೊಸೆ ಏನು ಓಡ್ಕೊಳ್ಳೋದು ತಬ್ಲು ಮಗ. ಆ ಸಾಲಕ್ಕೆ ತಮ್ಮನ ಮಗಳು ಕಣವ, ಬೇರೆ ಏನು ಬೇರೆದಾಗಿದ್ರ ಸ್ವಂತ ತಮ್ಮನ ಮಗಳ ಇವಳು ಈ ಮಟ್ಟಕ್ಕೆ ನೋಡ್ಕೊತಾಳಲ್ಲ. ಬೇರೆ ತಂದ್ಬಿಟ್ಟಿದ್ರೆ ಏನು ಗತಿ ಏನು ಗತಿ ಹೋಗಿ. ಇವಳು ತನು ಇಲ್ವಾ, ತನು ಅತ್ತೆ ಹೊಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಂತೆ, ಕೂಲಿ ಮಾಡಿದ್ರು ಹೆಣ್ಗೆ ಹೊಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ವಂತೆ. ಇವಳು ಹೆಂಗಂತಿದ್ಲು ಸುನೀತಾ, ಒಳ್ಳೆ ಚೆನ್ನಾಗಿ ನೋಡ್ಕೊತಾರೆ ಬಡವರಾದ್ರು ಮಾತ್ರವೇ, ಒಂದು ಏನು ಕೆಲಸನೂ ಮಾಡ್ಸಕ್ಕಿಲ್ಲ ಕಣತ್ತೆ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ ಅನ್ಕೊಂಡು ನಿಜವಾಗ್ಲೂ ಒಸಿ ಕೊಂಡಾಡ್ತಿತ್ತಿಲ್ಲ ನನ್ನ ಮಗಳು.
ಇವಳು ಸುನೀತಾ ಆ ಮಟ್ಟು ಕೊಂಡಾಡ್ತಿದ್ಲು. ಅಷ್ಟೊಂದು ಕಲ್ದದ್ಮೇಲೆ ಯಾಕೆ ಇವಳು ತಮ್ಮನ ಮಗಳ, ಸ್ವಂತ ತಮ್ಮನ ಮಗಳು ತಂದು ಇವಳು ಹೆಂಗೆ ನೋಡ್ಕೋಬೇಕು ಇವಳು? ಇವಳು ತೊಡಗಲ್ ಬಾಯಲ್ಲಿ ಮುನ್ನಾಕ ಇವಳನ್ನ ನೋಡ್ಕೋಬೇಕು ಕಣ್ ಸುಮ್ಕಿರಿ. ನೋಡ್ಕಲ್ದ ಇನ್ಯಾರು ನೋಡ್ಕೊಂಡಾಳು ಇವಳು? ಬುದ್ಧಿ ಬೇಡವ ಇವಳಿಗೆ? ಅದೇನು ಅಂತಿದ್ರಂತಂಗೆ ಆಯ್ತು ಕತೆ. ಅವ್ಳು ಸಾವಾಸ ಬಿಡಿ ನಮಗೆ, ಸುಮ್ಕಿರಿ. ನಾನು ಮರ್ತು ಬಿಟ್ಟೆ ನಾನು. ಯಾವತ್ತವಳು ಇವಳು ಅರ್ಧಾರಿಗಳು ಹಿಡಿಯೋಕಾದ್ಲು, ಅವೆಣ್ಣ ಅದ್ಗೆಡ್ಸಕ್ಕಾದ್ಲು. ಆವತ್ತಿಗೆ ಇವಳು ಯಾವತ್ತಿದ್ರು ಸರಿಯಿಲ್ಲ ಇವಳು ಅನ್ಕೊಂಡು ನಾನು ಅವತ್ತಿಗೆ ಬಿಟ್ಟಾಕ್ತಕ್ಕಂಡು ಬಿಟ್ಟೆಮ್ಮ. ನೀವೇನಾರು ಅನ್ಕೊಬಿಡಿ ನೀವು, ನೀವೇನಾರು ಅನ್ಕೊಳ್ಳಿ, ನಾನು ಅವತ್ತಿಗೆ ಬಿಟ್ಟಾಕ್ತೀನಿ ನಾನು. ಆಗ್ಲು ಮನೆಗೆ ಹೋಗಿ ಸೇರ್ಕೊಂಡು ಕೂತಾಳೆ. ಸರಿ ಹೇಳಿ ಮೈಂತಕ್ಕೆ ಚಂದ್ವಾ ಲಕ್ಷಣವಾ ಅದು? ಮನಿಲ್ವಾ ಇವಳಿಗೆ? ಮಟಿಲ್ವಾ? ಗಂಡಿಲ್ವಾ? ಅವ್ರ ಅತ್ತೆ ಮಾವಿಲ್ವೋ? ಅವರೆಲ್ಲನೂ ಬಿಟ್ಬಿಟ್ಟು ಹೋಗಿ ಮಗ ಅಳಿ ಮೈನ್ ಮನೆಗೆ ಸೇರ್ಕೊಂಡಾರ. ಹಾಂ, ಲಕ್ಷಣವಾ ಅದು ಹೇಳಿ ನೀವೇ. ಅಯ್, ಏನಾರು ಮಾಡ್ಕೊಳ್ಳಿ, ನಮ್ಗೇನು? ಇನ್ನು ಮಾತಿಗೆ ಬೆಲೆ ಕೊಟ್ಟಾರ? ಒಂದು ಫೋನ್ ಮಾಡ್ಯಾಳ ಹೇಳ್ತೀರಿ ಅಲ್ಲ, ಹೆಂಗಿದ್ಯವ ಏನವ ಎಂತವ ಅಂತ. ಒಂದು ದಿವಸ ಒಂದು ಫೋನ್ ಮಾಡಿ ನಿನ್ ಕಷ್ಟೇನು ನಿನ್ ಸುಖೇನೋ ಅಂತ ಕೇಳಿಲ್ಲ ಅವಳು, ಗೊತ್ತಾ? ಅವಳ ಮಗಳು ಅಂತ ಬೇರೆ ಮಕ ನೋಡ್ಬೇಕು ಅವಳನ್ನ. ಅವಳು ಎತ್ತಿ ಗೆಟ್ ಬಾಯಲ್ಲಿ ಮುನ್ನಾಕ ಅವಳನ್ನ. ಅವ್ಳು ಸಾವಾಸ ಬೇಡ, ಸುಮ್ಕಿರಿ. ಯಾವ ನೆಮ್ಮದಿಯಾಗಿ ಇವನಿ ಯಾಕನ ಬುಡಕ, ನೀನು ಏನಾರ ಅನ್ಕೋ, ನೆಮ್ಮದಿಯಾಗಿ ಇವನಿ ನಾನು. ಅವ್ಳು ಸಾವಾಸ ಬಿಟ್ಟ ಮೇಲೆ ಆಚೆಗೆ ಮುಂಚಾಗಿ ಕಾಸು ಅದು ಕಾಸು ಕೊಡು ಕಾಸು ಕೊಡು ಅಂತ ಜೀವ ತೆಗಿಯೋಳು. ಕೆಲಸ ಮಾಡಿದ 1 ರೂಪಾಯಿ ಮಡಿಕೊಳಕ್ ಗತ್ತಿತ್ತಿಲ್ಲ. ಈಗ ಹೆಂಗೋ ಸದ್ಯಕ್ಕೆ ಎಲ್ಲ ಸರಿನೇ ಆಗೋಯ್ತು. ತೋಲ್ಗುದ್ಲು ತಗೆ ತೋಲ್ಗೋಲಿ ಅನ್ಬಿಟ್ಟು ಸುಮ್ಮನೆ ಇವನು ಈಗ ತಲೆಗೆಡ್ಸ್ಕೊಳ್ದಾನೆ. ಸರಿ ಸರಿ ಬಿಡಿ, ಆಯ್ತು. ಇನ್ನೇನು ಮಾಡೋಕ್ಕಾಗದು? ಸುಮ್ಕಿರಿ ಬಿತ್ತೆ ಮಾತಾಗೆ, ಸುಮ್ಕಿರಿ. ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು, ಸುಮ್ಮನಿರಿ. ಬನ್ನಿ ಹೋಗದ ಸುನೀತಾ, ಕರ್ಕ ಬನ್ನಿ ಜೊತೆಲೆ ಬುಂಡಮ್ಮನ್ನ. ಕರ್ಕ ಬನ್ನಿ ಅಂದ್ಬಿಟ್ಟು ಒಸಿ ಹೇಳಿಲ್ಲ. ಬನ್ನಿ ಹೋಗದಂತೆ ಏನು ಮಾಡಿರಿ ಬನ್ರೋ. ಅವ್ರು ಬೇಕಾದ್ರೆ ಭಾನುವಾರ ಸೋಮವಾರ ಬರ್ತಾರೆ, ಬನ್ನಿ ನೀವು. ಹೋಗಾಯ್ತದ ಹಾಕಿ ನೋಡೋದ ಅವ್ನು ಬರ್ಲಿ, ಹೊಲ್ತಕ್ ಹೋಗನೆ. ನಮ್ಮ ಇದ ಏನಂದನು ಹಂಗಂತೀನಿ. ನೋಡೋದು ಏನಂದನು ನಾನು ಕೇಳ್ತೀನಿ ಬನ್ನಿ. ನಿಮ್ಮ ಮಗನ್ನ ಕಳ್ಸ್ಕೊಡಪ್ಪ ಅಂತ ಕೇಳ್ತೀನಿ ಬನ್ನಿ. ಹ್ಞೂ, ಬರಕಾಯ್ತು ಸುಮ್ಕಿರ್ರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.